ಹಮ್ಲೋಗ್ ನಾಟಕರ್ಣ ನಯ ಇದೆ ಮತ್ತೆ ಯಾಕೆ ತಿಳಿಸ್ತಾ ಇದ್ದೀರಾ ಮತ್ತೆ ಯಾಕೆ ಇವಾಗ ಅಲ್ಲಿ ಹೋಗಿ ಅಂತಂದ್ರೆ ಅಲ್ಲಿ ಫುಲ್ ರಶ್ ಆಗಿದೆ ಅಲ್ಲಿ ಹೋಗಿ ಅಂತಂದ್ರೆ ಅಲ್ಲಿ ಫುಲ್ ರಶ್ ಆಗಿದೆ ನಾವೇನ್ ಮಾಡೋದು ಇವಾಗ ನಾವೇನ್ ಸರ್ ಮಾಡೋದು ನಡ್ಕೊಂಡೋಗವ ಎಂಟು ಫ್ಲೋರ್ ಹತ್ತು ಫ್ಲೋರ್ಗೆ ಅಲ್ಲ ಎಂಟು ಹತ್ತು ಫ್ಲೋರ್ಗೆ ಗೆ ನಡ್ಕೊಂಡು ಹೋಗ್ಬೇಕಾ ಹೇಳಿ ನೀವು ಇಲ್ಲೇ ಹೇಳಿ ನಾನು ಇಲ್ಲೇ ಇರ್ತೀನಿ ಆಯ್ತು ಹ್ಮ್ ಅದ್ ಯಾಕೆ ಗಡಿತೀರೋ ಬರೀರಿ ಸರ್ವಿಸ್ ಹೋಗಿ ಅಂತಂದ್ರು ಅಲ್ಲಿ ನೋಡಿದ್ರೆ ಫುಲ್ ರೆಶ್ ಆಗಿದೆ ಜಾಗ ಅಂತ ಇಷ್ಟೇ ಅಲ್ಲ ಈ ನಾವೇನ್ ಮನುಷ್ಯರಲ್ವಾ ನಾವು ಇಷ್ಟು ಮಾಲೂಮಿ ಅಭಿ ಸರ್ವಿಸ್ ಲಿಫ್ಟ್ ಉದರ್ ಜಾನೆಲ್ ಚಲಾಗ್ಲೇ

पेन हो रहा है आप मैं क्या कर सकता हूँ उसमें उधर से हाँ भाई इधर ही रिक्शन कर रहे हैं आप इधर से अलाउ नहीं इधर ही रिक्शन कर रहे हैं आप अब एक काम मैं इधर ही चले जाऊंगी अब एक काम कर लो कंप्लेंट कर दीजिए मेरा ऊपर ऐसा नहीं होता है इधर क्यों भाई क्या कहा वाला क्या कहा था ना देख कहीं तेरे तो नवीन मंच चल भैया मैं बोल रही हूँ मेरा ऊपर कंप्लेंट कर दीजिए మేనే లైదే గాద జానె గిరి అపృప్తి కోరో హా అప్ తుంబీ ఇదరి వెయిట్ కరల మే ఇదరి వెయిట్ కరుంగా ఇదర్ కసిబీ కసి కోన్ బి నై మే నై జోడంగా ఉప్పర్ జానె కేలియే ఠీక్ హై బోర్ లేతే హా హమ్ లోగ్ నాటక్ కర్నే కేలియే నయ్ ఆయే ఠీక్ హై నాటక్ కర్నే కేలియే దర్ నహీ హా దర్ మతే యాక్ నిల్స్తా ఇదరా మతే యాక్ యోగ అల్లి హోగి అంటందరి అల్లి ఫుల్ రెస్ యాగిదే ಅಲ್ಲಿ ಹೋಗಿ ಅಂತಂದ್ರೆ ಅಲ್ಲಿ ಫುಲ್ ರಶ್ ಆಗಿದೆ ನಾವೇನ್ ಮಾಡೋದು ಇವಾಗ ನಾವೇನ್ ಸರ್ ಮಾಡೋದು ನಡ್ಕೊಂಡು ಹೋಗೋವಾ ಎಂಟು ಫ್ಲೋರ್ ಹತ್ತು ಫ್ಲೋರ್ ಗೆ ಅಲ್ಲ ಎಂಟು ಹತ್ತು ಫ್ಲೋರ್ ಗೆ ನಡ್ಕೊಂಡು ಹೋಗ್ಬೇಕಾ ಹೇಳಿ ನೀವು ಇಲ್ಲೇ ಹೇಳಿ ನಾನು ಇಲ್ಲೇ ಇರ್ತೀನಿ ಆಯ್ತು ಹ್ಮ್ ಅದು ಯಾರನ್ನ ಕರೀತಾರೆ ಕರಿ ಸರ್ವಿಸ್ ಅಲ್ಲಿ ಹೋಗಿ ಅಂತಂದ್ರು ಅಲ್ಲಿ ನೋಡಿದ್ರೆ ಫುಲ್ ರಶ್ ಆಗಿದೆ ಜಾಗ ಅಂತ ಚೂರ್ ಇಲ್ಲ ಇಷ್ಟೇ ಅಲ್ಲ ಇದಕ್ಕೆ ಮುಂಚೆ ಮೂರ್ನಾಲ್ಕಿತ್ತ ಹೋಗಿದ್ದೀನಿ ಮೂರ್ನಾಲ್ಕಿತ್ತಿ ವಾಪಸ್ ಬಂದಿದ್ದೀನಿ ಸರ್ವಿಸ್ ಕೆಲಸ ಮಾಡ್ತಿಲ್ಲ ಸರ್ವಿಸ್ ಲಿಫ್ಟ್ ಕೆಲಸ ಮಾಡ್ತಿಲ್ಲ ಅಂತ ನಾವ್ ಕತೆ ಕಾಯಕ ಬಂದಿದ್ದೀವಿ ಹತ್ತು ಹದಿನ ಹತ್ತ ಹತ್ತಕ್ಕಾಗುತ್ತಾ ನೋಡಿ ಬಂದ್ಬಿಟ್ಟು ಮುಂದೆ ಹೋಗ್ದಿರಾ ಗೆ ಹೆಂಗ್ ಎತ್ಕೊಂಡಿದ್ದಾನೆ ನೀವು ಹಂಗ್ರಿ ನಾನು ಹೆಂಗೆ ಇರ್ತೀನಿ ಎಷ್ಟೊತ್ತಾಗುತ್ತೆ ಇವಾಗ ನಂಗೂ ಕೆಲಸ ಇಲ್ಲ ಇವತ್ತು ಸರಿ ನಾನು ಹಿಂಗೆ ಇರ್ತೀನಿ ಅದೇನ್ ಮಾಡ್ಕಂತಾರೆ ಮಾಡ್ಕೊಳ್ಳಿ ನೀವು

कनाडा भी बात कर लो कनाडा सीख रहा हूँ ना मैं दो महीने में आके मेरे को कनाडा सीखने को नहीं होता है ना क्या है? दो महीने आ गया नया दो महीना भी नहीं हुआ ये आई कार्ड देख लो आ, आ, उसमें जॉइनिंग डेट देख लीजिए सीखना पड़ेगा ना सीखेंगे ना धीरे धीरे क्यों बोलना है ना हम तो हेल्थ इधर मैं आगे एक दिन में पोस्ट नहीं सीखेगा ना काम क्यों एक दिन में आप में अभी दूसरा स्टेप में जाएगा एक दिन में मैं कोई नहीं बोल रही हूँ एक दिन में सीख लो दो दिन में सीख लो ऐसा नहीं बोल रही सीखेंगे अभी दो तो महीना में नहीं होता है ना हाँ सीखेंगे नहीं होता है ठीक है छोड़ दो अभी सीख आप सीख लो अभी अब छोड़ेगा कि नहीं नहीं छोड़ेगा अच्छा ठीक है मुझे भी फैन हो रहा है मैं इधर ही बैठूंगा अब किसी को भी बुलाओ परवा नहीं ಏನು ನಾವೇನು ಮನುಷ್ಯರಲ್ಲ ಗುರು ಇವ್ರಿಗೆ ಕಾಲು ನೋತೇ ಇದೆ ಪ್ರತಿ ಒಂದು ಅಪಾರ್ಟ್ಮೆಂಟಲ್ಲೂ ಬಿಟ್ಟಿದ್ದಾರೆ ಲಿಫ್ಟ್ ಲಿಫ್ಟಲ್ಲೂ ಹೋಗ್ಬೋದು ಇದರಲ್ಲೂ ಹೋಗ್ಬೋದು ಇವಯ್ಯ ಬಂದ್ಬಿಟ್ಟು ಇಲ್ಲ ಇಲ್ಲಿ ಹೋಗಂಗೆ ಇಲ್ಲ ಇಲ್ಲಿ ಬಿಡೋಂಗ ಇಲ್ಲ ಅಂದ್ಬಿಟ್ಟು ಕೂತ್ಕೊಂಡು ನಾನು ಕೂತ್ಕೊಂಡಿದ್ದೀನಿ ಯಾರಾದರೂ ಕರೆಸಲಿ ನನಗೇನು ತೊಂದರೆ ಇಲ್ಲ ಇಲ್ಲ ನನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾರೋ ಅದಕ್ಕೂ ಸರಿ ಪೊಲೀಸ್ ಕಂಪ್ಲೇಂಟೇ ಮಾಡಲಿ ನಾನಂತೂ ಬಿಡೋದಿಲ್ಲ ಏನು ನಾವೇನು ಮನುಷ್ಯರಲ್ವ ನಾವೇ ನಾವೇನು ದೇವಗಳ ಥರ ಕಾಣಿಸ್ತೀವ ಇಲ್ಲ ಅಂತಂದರೆ ಏನಾರ ಬೇರೆ ಯಾವ ಥರ ಆದರೂ ಇವ್ರು ಕಾಣಿಸಿದ್ದೀವ ನಾನು ಕರ್ನಾಟಕದ ಕರ್ನಾಟಕದಲ್ಲೇ ಹುಟ್ಟು ಬೆಳೆದು ಕಾವೇರಿ ನೀರು ಬೆಳೆ ಕುಡ್ದೋ ನಾನು ಇವ್ರಿಗೆ ಎಷ್ಟಿದೆ ಅಂತಂದರೆ ನಾವೇನು ಸುಮ್ಮನೆ ಏನು ನಾವೇ ನಾವೇನು ತಗಡುಗಳ ನಾವೇ ಬಿಡ್ತೀರಿ ಕೆಲಸ ಮಾಡ್ತಾರಂತೆ ಕೆಲಸ ಮಾಡೋವ್ರಿಗೆ ಬಿಡೋಲ್ಲ ಅಂತೆ ಏನು ಏನಾದರೂ ಮೆತ್ಕಳಿದ ನನಗೆ ಕರೀರಿ ಯಾರ ಕರೀತಿರೋ ಕರೀರಿ ಏನು ಲಿಫ್ಟಲ್ಲಿ ಹೋದ್ರೆ ಏನು ಸೌದೋಗ್ತದ ಲಿಫ್ಟು ಇಲ್ಲಿ ನಾನು ತಂದರೆ ಏನಾದರೂ ಏನೇನು ತೊಗೊಂಡು ಬಂದು ತಿಳ್ಕೊಂಡು ಬಂದಿಲ್ಲ ಏನಾದ್ರೂ ಉಜ್ತಾ ಇದ್ದೀವ ಇವ್ರಿಗೆ ನಾಚಿಕೆಗಳಾಗಬೇಕಪ್ಪ ಈ ಥರ ರೂಲ್ಸ್ ಇರೋರಿಗೆ ನಾಚಿಕೆ ಆಗಬೇಕು ಸುಮಾರು ಅರ್ಧ ಗಂಟೆಯಿಂದ ನೋಡ್ತಾ ಇದ್ದೀನಿ ಇರಿ ನೀವು ಇಲ್ಲೇ ಇರಿ ನಾನು ಇಲ್ಲೇ ಇರ್ತೀನಿ ನೋಡಿ ನಾವು ನಿಮಗಿಂತ ಆಟವಾದಿಗಳು ನೆನ್ನೆ ಇಲ್ಲ ಮೊನ್ನೆ ನೀವು ಬಂದುಬಿಟ್ಟು ನೀವು ದೊಳಿಗೆ ತೋರಿಸಿದ್ರೆ ನಾವು ಹುಟ್ಟಿ ಬೆಳೆದಿರೋದೇ ಇಲ್ಲಿ ನಾವು ಮುಂದೆ ಹೋಗ್ತೀವಿ ನಾವು ಸೈಡ್ಗೆ ಬಿಡ್ತೀವಿ ಅಂತ ಬಂದಿದ್ದೀರಾ ಯಾರ್ಯಾರು ಬರ್ತಾರೋ ಬರಲಿ ನಾನಂತೂ ಇದ್ದೇ ಲಿಫ್ಟಲ್ಲೇ ಹೋಗ್ತೀನಿ ಅದೇನಾಗುತ್ತೋ ಆಗಲಿ ನಾನು ಬಿಡಲ್ಲ ಈ ಲಿಫ್ಟಲ್ಲಿ ಯಾರನ್ನೂ ಹೋಗೋಕ್ಕೂ ಬಿಡಲ್ಲ ನಾನು ಹೋದರೆ ಮಾತ್ರ ಹೋಗ್ಬೇಕಷ್ಟೆ ಇಲ್ಲ ಅಂತಂದ್ರೆ ಇಲ್ಲೇ ಇರಬೇಕು ನಾವೇನು ಮನುಷ್ಯರೇ ಅಲ್ಲ ಅನ್ನೋ ಥರ ಇದು ಮಾಡಿದ್ರೆ ಏನು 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 ಹೇಳೋದು ಇವರಿಗೆ ಸರ್ ತುರ ಈಗ ಸರ್ವಿಸ್ ಲಿಫ್ಟ್ ಏನ ಪೆಸೆಂಜರ್ ಲಿಫ್ಟ್ ಡೆಲಿವರಿ ಬಾಯ್ಗೂ ಪೆಸೆಂಜರ್ ಹಾಗೂ ರೋ ನೀನು ಹೋಗೋಕೆ ಹೇಳಿದೆ ಅಲ್ಲಿ ಫುಲ್ ರಶ್ ಇದೆ ಸರ್ವಿಸ್ಲಿಕ್ಕೆ ಹೋಗಿದ್ದೆ ಸರ್ ಕನ್ನಡ ಬರುತ್ತಲ್ವಾ ಅಲ್ಲಿಗೆ ಸರ್ವಿಸ್ ಲಿಫ್ಟ್ ಅಲ್ಲಿ ಹೋಗಿ ಅಂತ ಅಂದ್ಬಿಟ್ಟು ಹೇಳುದು ಆಯ್ತಾ ನಾನು ಅಲ್ಲಿಗೆ ಹೋದೆ ಫುಲ್ ರೇಷಿನ ಲಗೇಜ್ ತುಂಬಿಕೊಂಡು ಫುಲ್ ಹೋಗ್ತಿದ್ದಾರೆ ಅಲ್ಲಿ ಒಂದ್ ಇಬ್ಬರು ಕೂಡ ಆಗ್ತಾ ಇಲ್ಲ ನಾನು ಇದಕ್ಕೆ ಮುಂಚೆನೂ ಇಲ್ಲೇ ಡೆಲಿವರಿ ಮಾಡ್ತಾ ಇದ್ದೀನಿ ಇಲ್ಲೇ ಹೋಗಿದ್ದೀನಿ ಬಂದಿದ್ದೀನಿ ಕೂಡ

நான் நிஜவாக் சப்போர்ட் அன்பில்ல நமக்கு நீங்க சப்போர்ட் நான் ಹಾಂ ಮನ್ನೆಗೂ ನೋಡಿ ಹ್ಞೂ ಸರ್ವಿಸ್ ಲಿಫ್ಟಲ್ಲಿ ಮಾತ್ರ ಹೋಗ್ಬೇಕು ನಾವು ಪ್ಯಾಸೆಂಜರ್ ಲಿಫ್ಟಲ್ಲಿ ಹೋಗಂಗಿಲ್ಲ ಯಾರು ಹೇಳ್ತಾರೆ ಇವೆಲ್ಲ ನಾವೇನು ಮನುಷ್ಯ ಅಲ್ವಾ ನಾವು ಕಷ್ಟ ಪಡ್ಲಿಕ್ಕೆ ಬಂದಿರೋದು ನಾವೇನು ದರೋಡೆ ಮಾಡೋಕ್ಕೆ ಬಂದಿಲ್ಲ ಅಂಥದ್ರಲ್ಲಿ ನಮಗೇನೆ ಸಹ ಬಿಡೋಲ್ಲ ಅಂತಂದ್ರೆ ಹೆಂಗೆ ಹಠ ಅಂತ ಬಂದರೆ ಯಾವನು ಮಾತು ಕೇಳಲ್ಲ ಅಂಥದ್ರಲ್ಲಿ ಇವನ್ ಮಾತು ಕೇಳ್ತೀನ ನಾನು ನೋಡಿ ಕಷ್ಟಪಡೋ ನಿಯತ್ತಾಗಿ ಅದು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಆ ಲಿಫ್ಟಲ್ಲಿ ಹೋಗ್ಬೇಡ ಈ ಲಿಫ್ಟಲ್ಲಿ ಹೋಗ್ಬೇಡ ಅಂತ ಯಾವನ್ ಹೇಳ್ತಾನೆ ಇವನು ಏನು ನಮ್ಮ ಯಜಮಾನ್ ರೈ ಇವ್ನ ಏನಾದರೂ ಇಲ್ಲ ನಮ್ಗೆ ಏನಾದರೂ ಅದು ಸಂಬಳ ಕೊಡ್ತಿದ್ದಾನ ಗಲೈ